ಭಾರತೀಯ ವೈಚಾರಿಕತೆ ಹಾಗೂ ಭಕ್ತಿ ಪಂಥ. ಶಂಕರಾಚಾರ್ಯರು. ಶಂಕರಾಚಾರ್ಯರು ಕೇರಳದ ಕಾಲಡಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಶಿವಗುರು ಮತ್ತು ಆರ್ಯಾಂಬೆ ಶಂಕರರ ತಂದೆ ತಾಯಿ. ಶಂಕರರು ಪ್ರತಿಪಾದಿಸಿದ ತತ್ವವನ್ನು ಅದ್ವೈತ ಎನ್ನುವರು. ಅದ್ವೈತ ಸಿದ್ಧಾಂತ ಮೂಲಕ ಮನುಕುಲವೆಲ್ಲ ಒಂದೇ, ಇಲ್ಲಿ ಎಲ್ಲರೂ ಸಮಾನರು ಎನ್ನುವ ತತ್ವವನ್ನು ಸಾರಿದರು. ಶಂಕರರು ಬದ್ರಿನಾಥ ಮತ್ತು ದ್ವಾರಕೆ, ಪುರಿ ಮತ್ತು ಕರ್ನಾಟಕ ಶೃಂಗೇರಿಯಲ್ಲಿ ಪೀಠಗಳನ್ನು ಸ್ಥಾಪಿಸಿದರು. ಶಂಕರರ ಕೃತಿ ಭಜಗೋವಿಂದಂ.
ಶ್ರೀ ರಾಮಾನುಜಾಚಾರ್ಯರು ಚೆನ್ನೈ ಸಮೀಪದ ಪೆರಂಬುದೂರಿನಲ್ಲಿ ಜನಿಸಿದರು. ತಂದೆ ಕೇಶವ ದೀಕ್ಷಿತ್, ತಾಯಿ ಕಾಂತಿಮಾತೆ. ಇವರು ಪ್ರತಿಪಾದಿಸಿದ ಸಿದ್ಧಾಂತ ವಿಶಿಷ್ಟಾದ್ವೈತ. ಮುಕ್ತಿಗೆ ಭಕ್ತಿ ಮತ್ತು ಶರಣಾಗತಿ ಮುಖ್ಯವೆಂದು ಸಾರಿದರು. ಕರ್ನಾಟಕದ ಹೊಯ್ಸಳ ದೊರೆಯಾದ ವಿಷ್ಣುವರ್ಧನ ಇವರನ್ನು ಸ್ವಾಗತಿಸಿದ. ರಾಮಾನುಜರು ಮೇಲುಕೋಟೆ ಮತ್ತು ದಕ್ಷಿಣ ಭಾರತದ ಅನೇಕ ಭವ್ಯ ದೇವಾಲಯಗಳ ನಿರ್ಮಾಣಕ್ಕೆ ಕಾರಣರಾದರು.
ಫೋಟೋ ಕಾಣಿಸಲ್ಲ ಒಂಚೂರು.
ಶ್ರೀ ಬಸವೇಶ್ವರರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯವರು. ಬಸವೇಶ್ವರರ ತಂದೆ ತಾಯಿ ಮಾದರಸ ಮತ್ತು ಮಾದಲಾಂಬಿಕೆ. ಬ್ರಾಹ್ಮಣರಾಗಿದ್ದರು. ಬಸವ ತತ್ವವನ್ನು ಶಕ್ತಿ ವಿಶಿಷ್ಟಾದ್ವೈತ ಎಂದು ಕರೆಯುತ್ತಾರೆ. ಕೂಡಲ ಸಂಗಮದಲ್ಲಿ ಐಕ್ಯರೆಂದು ನಂಬಲಾಗಿದೆ. ಕಾಯಕವೇ ಕೈಲಾಸ, ಇದು ಅವರ ಮುಖ್ಯ ಬೋಧನೆಯಲ್ಲಿ ಒಂದಾಗಿದೆ. ದೇಹವೇ ದೇಗುಲ, ಹೆಣ್ಣು ತಾಯಿ ಅವಳೇ ಸರ್ವಸ್ವ. ಅನುಭವ ಮಂಟಪವನ್ನು ಸ್ಥಾಪಿಸಿದರು. 1000ಕ್ಕೂ ಹೆಚ್ಚಿನ ವಚನಗಳನ್ನು ರಚಿಸಿದರು. ಇವು ಕೂಡಲ ಸಂಗಮ ದೇವ ಅಂಕಿತದಲ್ಲಿ ಕೊನೆಗೊಳ್ಳುತ್ತವೆ. ಕರ್ನಾಟಕ ಸರ್ಕಾರ ದಿನವು 13/2/2024ರಂದು ಶ್ರೀ ಗುರು ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಲಾಗಿದೆ.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಲಾಗಿದೆ. Very good. Next.
ಮಧ್ವಾಚಾರ್ಯರು ಉಡುಪಿಗೆ ಹತ್ತಿರವಿರುವ ಪಾಜಕ ಗ್ರಾಮದಲ್ಲಿ ಜನಿಸಿದರು. ವಿಷ್ಣು ಅವರ ಆರಾಧ್ಯ ದೇವರು. ಮಧ್ಯಗೇಹ ಭಟ್ಟ ಮತ್ತು ವೇದವತಿ ಇವರ ತಂದೆ ತಾಯಿ. ಇವರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಉಡುಪಿಯಲ್ಲಿ ಶ್ರೀಕೃಷ್ಣನ ಪೂಜೆಗೆಂದು ಅಷ್ಟಯತಿಗಳನ್ನು ನೇಮಿಸಿದರು.
ಶ್ರೀ ಚೈತನ್ಯರು ಪಶ್ಚಿಮ ಬಂಗಾಳದಲ್ಲಿ ಜನಿಸಿದರು. ಜಾತಿ ಭೇದವನ್ನು ಅಲ್ಲಗಳೆದರು. ಮುಕ್ತಿಗೆ ಭಕ್ತಿಯೊಂದೇ ದಾರಿ ಎಂದರು. ಪ್ರೇಮ, ಸಹೋದರ ಭಾವ ಮತ್ತು ದಾನಶೀಲತೆ ಇವು ಚೈತನ್ಯರ ಬೋಧನೆಗಳು. ಅವರು ಭಾರತದ ಎಲ್ಲೆಡೆ ತೀರ್ಥ ಯಾತ್ರೆಗೈದು ಪ್ರೇಮ ಸಹೋದರ ಭಾವ ಸಾರಿದರು.
ಗುರು ನಾನಕ್ ಸಿಖ್ ಪಂಥದ ಸಂಸ್ಥಾಪಕರು. ಈಗಿನ ಪಾಕಿಸ್ತಾನದ ಪಂಜಾಬಿನಲ್ಲಿ ಅವರು ಜನಿಸಿದರು. ಗುರು ಗ್ರಂಥ ಸಾಹಿಬ್ ಎಂಬ ಸಿಖ್ಖರ ಪವಿತ್ರ ಗ್ರಂಥ, ಜಪಜಿಗಳು ಕರೆಯಲಾಗುವ ಹಾಡುಗಳಿವೆ. ಸ್ತ್ರೀ ಪುರುಷ ಸಮಾನತೆಯನ್ನು ಅದು ಒತ್ತಿ ಹೇಳಿದೆ. ನನಗೆ 1,00,000 ನಾಲಿಗೆಗಳಿದ್ದರೂ ಆ ಎಲ್ಲ ನಾಲಿಗೆಗಳಿಂದಲೂ ಒಬ್ಬನೇ ದೇವನನ್ನು ಸ್ಮರಿಸುತ್ತೇನೆ. ಅವರು ಒಮ್ಮೆ ಬೀದರಿನಲ್ಲಿ ತಂಗಿದ್ದ ಸ್ಥಳವನ್ನು ಗುರು ನಾನಕ್ ಝಾರಾ ಎಂದು ಕರೆಯುತ್ತಾರೆ.
Very good.
Mirabai ಕಲಿಯುಗದ ರಾಧಾ ಎಂದು ಕರೆಯುತ್ತಾರೆ. ಮೀರಾಬಾಯಿ ಭಾರತದ ಓರ್ವ ಮಹಾನ್ ಕೀರ್ತನಗಾರ್ತಿಯೂ ಹೌದು. ರಾಜಸ್ಥಾನದಲ್ಲಿ ರಾಜಪೂತ ರಾಜಮನೆತನದಲ್ಲಿ ಜನಿಸಿದಳು. ಕೃಷ್ಣನೇ ಇವಳ ಆರಾಧ್ಯ ದೈವ.
ಆರಾಧ್ಯ ಆರಾಧ್ಯ ದೈವ.
ಆರಾಧ್ಯ ದೈವ. ಅವಳು ರಚಿಸಿದ ಕೀರ್ತನೆಗಳಲ್ಲಿ ಭಕ್ತಿ ಪ್ರೇಮ ತುಂಬಿ ತುಳುಕಿದೆ. ಗಿರಿಧರ ಗೋಪಾಲ ಅವಳು ಪೂಜಿಸುತ್ತಿದ್ದ ದೇವರ ಹೆಸರು. ನೂರಾರು ಭಜನೆಗಳಿಂದ ಮೀರಾ ಜನಮನದಲ್ಲಿ ಶಾಶ್ವತ ಸ್ಥಾನ ಪಡೆದಳು.
ಕಬೀರ್ದಾಸ್. ಕಬೀರರು ಜಾತಿ ವ್ಯವಸ್ಥೆ, ಅನ್ಯಾಯ, ಮೂರ್ತಿಪೂಜೆ, ತೀರ್ಥಯಾತ್ರೆ, ಉಪವಾಸ, ಹರಕೆ ಮತ್ತು ಮತೀಯ ಆಚರಣೆಗಳನ್ನು ಖಂಡಿಸಿದರು. ತಾನು ಅಲ್ಲಾ ಮತ್ತು ರಾಮನ ಶಿಶು ಎಂಬುದಾಗಿ ಹೇಳಿದರು.
ತುಳಸಿದಾಸ. ತುಳಸಿದಾಸರ ಪ್ರಸಿದ್ಧ ಕಾವ್ಯ ರಾಮಚರಿತ ಮಾನಸ.
ಸೂರದಾಸರು ಇವರು ಓರ್ವ ಸಂತ ಕವಿ. ಹುಟ್ಟುಕುರುಡರು. ಸೂರ್ ಸಾಗರ ಇವರ ಕೃತಿ.
ನಿಜಾಮುದ್ದೀನ್ ಔಲಿಯಾ ಭಾರತದ ಪ್ರಮುಖ ಸೂಫಿ ಸಂತ. ತಮ್ಮನ್ನು ಕಾಣಲು ಬರುತ್ತಿದ್ದ ಭಕ್ತರಿಗೆ ಸದ್ಗುಣ, ಕರುಣೆಯ ಸಂದೇಶ ನೀಡುತ್ತಿದ್ದರು. ಬಂದೇನವಾಜ್ ಕರ್ನಾಟಕದ ಖ್ಯಾತ ಸೂಫಿ ಸಂತರು. ಇವರ ಆಕರ್ಷಕ ದರ್ಗಾ ಕಲಬುರಗಿಯಲ್ಲಿದೆ.
ದರ್ಗಾ.
ಬಂದೇನವಾಜರು ಹಿಂದೂಗಳು ಕೇಶವ ಚೈತನ್ಯ ಎಂದು ಭಾವಿಸಿ ಆರಾಧಿಸುತ್ತಿದ್ದರು.